ಇದು ಹೆಂಗಿರುತ್ತೆ ಅಂದರೆ, ಇದು ಎರಡು ಹೆಂಡ್ತಿರ್ ಥರ ಕಾಣಿಸುತ್ತೆ.
ನಾನು ನನ್ನ ಹೆಂಡ್ತಿರು.
ಆ್ಯಕ್ಚುಲಾಗಿ ಸಿನಿಮಾದಲ್ಲಿ ಇದು ಕಂಪೋಸಿಷನ್ನು, ಇದು ಅಪೋಸಿಷನ್ನು.
ಹೌದು,
ನೀವು ಒಳ್ಳೆ ಒಟ್ಟು ಸೇರಿಸ್ಬಿಟ್ಟು ಅರ್ಥ ಅರ್ಥ ಬೇರೆ ಬರುತ್ತೆ ಅಲ್ವಾ?
ಆದ್ರೂ ದಾಸ್ ಸರ್ ಈಗ ಖುಷಿಯಾಗಿರ್ತಾರೆ, ಕಲರ್ಫುಲ್ ಆಗಿದೆ ಫ್ರೇಮ್ ಅಂತ.
ಅಲ್ಲ, ಅವರು ನೋಡಿದ ಈ ಕಲರ್ ಒಂದೇ ತಾನೆ.
Thank you sir, thank you. ಮೊದಲನೇದಾಗಿ meghna ಮ್ಯಾಮ್.
ಆವಾಗಲೇ ನನ್ನ ತಲೆಯಲ್ಲಿ ಒಂದು ಜೋಕ್ ಕೊಡ್ತಾ ಇತ್ತು, ಹೇಳ್ಬಿಡ್ತೀನಿ ಫಸ್ಟೇನೆ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳು.
ಏನಾಗಬೇಕು ಪ್ಲೀಸ್, ನಗ್ಬೇಕು ಎಲ್ಲರೂ.
ಸರ್, ಆಕ್ಚುಲಿ ಹೌದು, ಆಮ್, ಗುರು ಸರ್ ನಿಮಗೆ ಧನ್ಯವಾದಗಳು ಹೇಳಬೇಕು. ನಿಮ್ಗೆ ಗೊತ್ತು, ಈ ಇಡೀ ಒಂದು ಸ್ಟಾರ್ ಕಾಸ್ಟ್ ಅಲ್ಲಿ ನಾನೇ ನಿಮ್ಮ ಸಿನಿಮಾಗೆ, ನಮ್ಮ ಸಿನಿಮಾಗೆ ಲಾಸ್ಟ್ ಆಗಿ ಜಾಯ್ನ್ ಆದೆ. ಆಮ್, ಅದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ, ಹೇಳ್ಬೋದಲ್ವಾ ಸರ್? ಎರಡು ದಿನ ಇತ್ತು ಶೂಟಿಂಗ್ಗೆ. That's when I join the film team. ನನಗೆ ಗೊತ್ತಿರಲಿಲ್ಲ ನಾಳಿದ್ದು ಶೂಟು, ನಾಳೆ ನಾನು ಬರ್ ಹೋಗ್ತೀನೋ ಇಲ್ವೋ, ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಅಗೇನ್ ನಿಮ್ಗೆ ತುಂಬ B P low, B P high, I I don't know ಆಗಿತ್ತು ಅಂತ ಕೇಳಿದ್ದೆ. ಆ ಟೆನ್ಷನಲ್ಲಿ ಈ ಈ ರೋಲ್ ಪ್ಲೇ ಮಾಡೋರು ಬರ್ತಾರಾ ಇಲ್ವಾ, ಯಾರು ಬರ್ತಾರಾ ಅಂತ ನಿಮ್ಗೆ ಟೆನ್ಷನ್ ಆಗಿತ್ತಂತೆ. ತುಂಬಾ ಟೆನ್ಷನ್ ಕೊಟ್ಟೆ ಸರ್ ನಿಮಗೆ ಶೂಟಿಂಗಿಗೆ ಮುಂಚೆ. ಯಾ, ಬಟ್ ನಂಗೆ ತುಂಬ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ. ಅಫ್ಕೋರ್ಸ್ ತುಂಬ ಒಳ್ಳೆ ಟೀಮು ಆ್ಯಂಡ್ ತುಂಬ ಪ್ಯಾಷನೇಟ್ ಆಗಿ ಎಲ್ಲ ನಿಮ್ಮ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ರೊಡ್ಯೂಸರ್ಸ್ ಇವತ್ತು ಪ್ರೊಡ್ಯೂಸರ್ಸ್ಗೆ ಇವತ್ತು ನೋಡ್ತಾ ಇದ್ದೀನಿ, ಖುಷಿ ಆಯಿತು. Thank you sir, everybody, thank you. ಅಷ್ಟು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಬಂದಿದ್ದಾರೆ. ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸು ಅಫ್ಕೋರ್ಸ್ ಮಾಡ್ತಾ ಇರ್ತಾರೆ, that is their business. But ಆಚೆಯಿಂದ ಬಂದು ಪ್ಯಾಷನೇಟ್ ಇಟ್ಕೊಂಡು ಮಾಡೋದು, really really respect all of you. And of course ನನಗೆ ಇನ್ನೊಂದೇನಂದ್ರೆ Ravi sir is the lead ಅಂತ ಗೊತ್ತಾದ್ಮೇಲೆ ಆ, ಭಯ ಆಯಿತು ಆಬ್ವಿಯಸ್ಲಿ. ಯಾಕೆ ಭಯ ಅಂದರೆ, ಸರ್ ನಿಮ್ಮ ಬಗ್ಗೆ ಒಂದು ರೂಮರ್ ಇದೆ ಆಚೆ, ತುಂಬಾ ತುಂಬಾ ಸ್ಟ್ರೇಟ್ ಇಲ್ಲ, ತುಂಬಾ ಸ್ಟ್ರೇಟ್ ಫಾರ್ವರ್ಡು, ಇದ್ದಿದ್ದನ್ನ ಹಂಗೆ ಹೇಳ್ಬಿಡ್ತಾರೆ. He's very like you know he just says anything ಅಂತ. ಆ, ತುಂಬಾ ಭಯ ಪಡ್ಸ್ಕೊಂಡು they they scared me a lot before coming to the shoot. But shooting ಬಂದಾದ್ಮೇಲೆ ನನ್ಗೆ ಗೊತ್ತಾಯ್ತು what a teddy bear he's ಅಂತ. No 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 what I mean is ನನಗೆ ಅವ್ರ ಬಗ್ಗೆ ಬೇರೆನೆ ಪರ್ಸೆಪ್ಷನ್ ಇಟ್ಕೊಂಡು ಬಂದಿದೆ. ಇದೆಲ್ಲ ನಿಮ್ ಫಾಲ್ಟ್ ಆಕ್ಚುಲಿ, ಯಾರ್ಯಾರು ಹೇಳಿದ್ರ ನಿಮ್ ಫಾಲ್ಟು. ರೆಡಿ.
ಹೌದಾ? ಸೊ ನಿಜ ಹೇಳ್ತೀನಿ, I was really surprised. ನನಗೆ ಖುಷಿ ಇದೆ, ನನ್ಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ, ಸಿನಿಮಾ ಅಫ್ಕೋರ್ಸ್ ಖುಷಿ ಇದೆ, ಬಟ್ ಸರ್ ಜೊತೆ ಒಂದೆರಡು ಮಾತಾಡೋಕೆ ಚಾನ್ಸ್ ಸಿಕ್ತು. ಅವ್ರ ಜೊತೆ ಲೈಟ್ ಸರ್ ಲೈಟಿಂಗ್ ಮಾಡಬೇಕಾದ್ರೆ ಶಾರ್ಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು, ಅವ್ರ ಮಾತನ್ನ ಕೇಳೋದು, ಅವ್ರು ಹೇಳೋದು ನನಗೆ he's so philosophical, so loving and so straightforward. ಅದು ಅವ್ರ personality. I am in love with his personality. ಯಾಕೆಂದ್ರೆ ನಾನು ಒಂದ್ ಒಂದ್ ರೀತಿಲಿ ನಿಮ್ ತರಾನೇ, ಬಟ್ ನಾನು ತೋರ್ಸ್ಕೊಡಲ್ಲ, ಅದು ಮೈಂಡಲ್ಲೇ ಹೇಳ್ಕೊಡ್ತೀನಿ. ಬಟ್ ನೀವು ಹೇಳ್ಬಿಡ್ತೀರಾ? ಬಟ್ ನೀವು ಹೇಳಿದ್ರೆ ನಗ್ತಾರೆ ಎಲ್ಲರೂ, ಖುಷಿ ಪಡ್ತಾರೆ. I don't think you guys will laugh if I am so straightforward, but I was happy to meet somebody as open as him. ನನಗನ್ಸ್ತು super star Ravichandran ಸರ್ಗಿಂತ I felt like I met a friend, but that is ಆ ಇಡೀ ಕಾಂಟ್ರಿಬ್ಯೂಷನ್ ಫ್ರೆಂಡ್ ಅಂತ ನಾನೇನು ಹೇಳ್ಬಹುದು, ಇಡೀ ಕಾಂಟ್ರಿಬ್ಯೂಷನ್ ಅವ್ರದ್ದೇ, ನಂದಲ್ಲ. ನನ್ಗೆ ಇನ್ನೂ ಭಯ ಇದೆ ಸರ್ ಜೊತೆ ಮಾತಾಡೋಕ್ಕೆ, but thank you sir, thank you. ನನಗೆ ನಿಮ್ಮ ಜೊತೆ ಇನ್ನೊಂದು ಸಿನಿಮಾ ಮಾಡಬೇಕು, ಯಾಕಂದರೆ ಇದ್ರಲ್ಲಿ ತುಂಬ ಕಮ್ಮಿ ಸೀನ್ಸ್ ಇತ್ತು. ಇಲ್ಲ ಅಂದರೆ ಈ ಇಡೀ cinema is a court room drama ಅಲ್ವಾ? ಹೌದು, ಸರ್ ಜೊತೆ ಒಂದು ಸಣ್ಣ ಬಿಟ್ ಮಾತ್ರ ಇದೆ ಸಾಂಗ್ ನಂದು ಒಂದಿದೆ. ಹೌದಾ? ಏ ಓಕೆ, ನೋ, ಬಟ್ ಸರ್ ಜೊತೆ ನಾನು ಇನ್ನೊಂದು ಸಿನಿಮಾ ಮಾಡಬೇಕು. ಇವಾಗ I am putting it out in the open. ಇನ್ನೂ ಜಾಸ್ತಿ ಸೀನ್ಸ್ ಇರಲಿ, ಇನ್ನೂ ಒಳ್ಳೆ ಕಥೆ ಇರಲಿ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಇದು court room drama, legal thriller, ತುಂಬ ಒಳ್ಳೆ ಸಿನಿಮಾ. ತುಂಬ ಬೇರೆ ಬೇರೆ ಸ್ಟೋರಿ ಲೈನ್ಸ್ ಹೋಗುತ್ತೆ ಈ ಸಿನಿಮಾ ಅಲ್ಲಿ. ನಂದು ಸ್ಟೋರಿ ಲೈನ್ ಸರ್ ಜೊತೆ ಮನೆಯಲ್ಲಿ I play sir's wife's character Rohini ಅಂತ, ಪ್ರೊಫೆಸರ್, ಕಾಲೇಜ್ ಪ್ರೊಫೆಸರ್ ಕೂಡ. ಖುಷಿ ಆಯಿತು, ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಖುಷಿ ಆಯ್ತು. ಎಲ್ರು ಇಲ್ಲಿ ಮೀಟ್ ಮಾಡಿದ್ದೀನಿ. ಸೀನ್ಸ್ ಇರೋ ಸೂರ್ಯ ಬಾಯ್ಲಿ ಬೇಡ, ಸೂರ್ಯ ನನ್ನ ಫೇವ್ರೇಟು, ನನ್ನ ತಮ್ಮನ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾನೆ ಈ ಸಿನಿಮಾ ಅಲ್ಲಿ. I I love him, ಅವನಿಗೆ ಗೊತ್ತು. ಖುಷಿ ಆಯ್ತು, ಇಡೀ ತಂಡ ಜೊತೆ ಖುಷಿ ಆಯ್ತು ಕೆಲಸ ಮಾಡಿ. Twenty fourth of May cinema release ಆಗ್ತಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you for the support. ಇಲ್ಲ, ಧನ್ಯವಾದಗಳು.
ನಿಮಗೂ ತುಂಬಾ ಧನ್ಯವಾದಗಳು. ಯೂಟ್ಯೂಬ್ಗಂತೂ ಸಖತ್ ಕಂಟೆಂಟ್ ಕೊಟ್ರಿ, thank you so much.
ಹೌದಾ? ಓ,
ನಿಮಗೆ ಗೊತ್ತೂ ಆಗಿಲ್ಲ, ಹಂಗೆ ಬಂದೋಯ್ತು. Okay Lakshmi ma'am, powerful defence lawyer ಆಗಿ ಕಾಣಿಸ್ಕೊಂಡಿದ್ದೀರಾ, ನಿಮ್ಮ ಪಾತ್ರದ ಬಗ್ಗೆ, the judgment ಬಗ್ಗೆ.
ಆಕ್ಚುಲಿ ಸಾರಿ, ನಾನು ಇಂಟರಪ್ಟಿಂಗ್. ಮ್ಯಾಮ್ ರೋಲ್ ಮೇಲೆ ನನ್ನ ಕಣ್ಣಿತ್ತು,
ಓ
ಹಂಗ್ ಮಾಡ್ಬೇಕು, ಅವ್ರ ರೋಲ್ ಮಾಡ್ಬೇಕು ಅಂತ ತುಂಬಾ ಇತ್ತು, ಬಟ್
ಸರ್ ಹೇಳ್ಬೋದಾ ಇವಾಗ ನಾನು ಇನ್ನೊಂದು ಗುಟ್ಟು ಬಿಡ್ಬೋದಾ ಪ್ರೆಸ್ಗೆ?
Yes please.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತಾ ಇದೆ. ಈ ದಿನ ನಮಗೆ ನಾವು ಇಲ್ಲಿ ಬರ್ತೀವಿ, ಟ್ರೇಲರ್ ನೋಡ್ತೀವಿ, ಎಲ್ಲರನ್ನೂ ಮೀಟ್ ಮಾಡ್ತೀವಿ. ಇಷ್ಟು ಪ್ಲ್ಯಾಂಡಾಗಿ ಸರ್ ಮಾಡ್ತಾ ಇದ್ದಾರೆ ಗುರುರಾಜ್ sir. It's been a wonderful journey. Actually, because Meghna started this, I must say, ನಂಗೆ ಫಸ್ಟ್ ಆ್ಯಕ್ಚುಲಿ ಸರ್ದು ಉದ್ದೇಶ ಇದ್ದಿದ್ದು ಈ ಮೇಘನಂದು ರೋಲು. ಅದು ಯಾಕೆ, ಅದು ಹೇಗೆ ಚೇಂಜ್ ಮಾಡಿದ್ರು, ಯಾಕೆ ಚೇಂಜ್ ಮಾಡಿದ್ರು, ರವಿ ಸರ್ ಏನಾದ್ರು ಹೇಳಿದ್ರು ಗೊತ್ತಿಲ್ಲ ನನಗೆ ಚೇಂಜ್. ಸೊ ಆಮೇಲೆ ಸರ್ ಹೇಳಿದ್ರು, ನಿಮ್ಗೆ ಇನ್ನೊಂದು, we would like you to do the lawyer role ಅಂತ.
ಇವ್ರನ್ನ ಒಂದು ಇಪ್ಪತ್ತು ವರ್ಷದಿಂದ ಒಂದು ಸಿನಿಮಾ ಕೇಳಿದ್ವಿ, Ravichandran ಜೊತೆನಾ ಅಂತ ಎಕ್ಸ್ಪ್ರೆಷನ್ ಕೊಟ್ಟವ್ರು ಇವರು. ನನ್ನ ಹೆಂಡತಿಗಿಂತ ಜಾಸ್ತಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದು ಇವರೇ. ನಾನು ಒಂದ್ಸರಿ ಹಿಂಗೆ ಅಂದ್ರೆ ಸಾಕು ಓಡೋಗ್ಬಿಡ್ತಾರೆ ಅವರು. ಅವ್ರ ಪಾಪ ಅವ್ರು ಡ್ಯಾನ್ಸ್ ಗೀಸ್ ಮಾಡ್ಕೊಂಡಿದ್ರು, ನಾನು ಮಾಡೋ ಡ್ಯಾನ್ಸೇ ಬೇರೆ, ಅದಕ್ಕೆ ಎಲ್ಲಿ ಸೂಟ್ ಆಗ್ತಾರೆ ಅವ್ರು ಪಾಪ. ಬಟ್ ನೀವು ತೆಗೆದ ಮೇಲೆ ಗೊತ್ತಾಯ್ತು ಅವರೇ ಸೂಟ್ ಆಗಿರೋರು. ನೀವು ನಾಲ್ಕು ಜನ ಹೆಂಡ್ತಿರ್ ಕೊಟ್ರು ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ ನೀವು.
ಎನಿವೇ, ಸೊ ಈ ಪಾತ್ರ ಕೇಳಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಈ ಮುಹೂರ್ತ ಟೈಮಿಂದ ನಾನು ಇಲ್ಲಿದ್ದೀನಿ. ಸೊ ನಮಗೆ ಸರ್, ಗುರುರಾಜ್ ಸರ್ ಮೂವಿ ಅವ್ರು ತೆಗಿತಾ ಇದ್ದಾರೆ ಅಂತ ಅನ್ಸಲ್ಲ, ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮೂವಿ ಮಾಡ್ತಾ ಇದೀವಿ ಅಂತ ನಂಗೆ ಒಂದು ಆ ಭಾವನೆ ಖಂಡಿತ ಬರ್ತಿದೆ, because from the beginning I been here. And of course ಎಲ್ಲರೂ ಸರ್ ಬಗ್ಗೆ ಯಾವಾಗಲೂ ಮಾತಾಡ್ತಾರೆ. ಇವ್ರು ಹೇಳ್ದಂಗೆ ನಂಗೆ ಸ್ವಲ್ಪ ಹೆದರಿಕೆನೇ ಇತ್ತು Ravichandran ಸರ್ ಜೊತೆ ಮಾಡೋಕ್ಕೆ. ಯಾಕಂದರೆ ಅವ್ರು ಹೇಳಿದ ಇಪ್ಪತ್ತು ವರ್ಷದ ಕತೆ ಆವಾಗಲೇ ಬೇರೆ. ಇವಾಗ ನಾನು ಅವ್ರು ಯಾವ ಥರ ಇರ್ತಾರೋ ಆಮೇಲೆ ನಂಗೆ ಗೊತ್ತಿರಲಿಲ್ಲ ರಿಯಲಿ. ಬಟ್ ನಾನು ಹೇಳಬೇಕು, ಬಂದಾಗ ದ ತುಂಬ ಏನಂತಾರೆ, ಅವ್ರ ಜೋಕ್ಸ್ ಆಗಲಿ, ನಮ್ಮನ್ನ ಒಂಥರ ಬೈದ್ರೂ ಅದು ಕಾಂಪ್ಲಿಮೆಂಟೇ. ಸೊ ಈ ಥರ ಎನ್ಕರೇಜ್ ಮಾಡಿ ಫಸ್ಟ್ ನಂಗೆ ಸರ್ ಏನು ಹೇಳಿದ್ದು, ಫಸ್ಟ್ ಸೀಟಲ್ಲೇ ನನಗೂ ಒಂಥರ ಎಷ್ಟು ಮಾತಾಡಿಸ್ಬೇಕು, ಕೆಲವ್ರಿಗೆ ತುಂಬ ಮಾತಾಡೋದು ಇಷ್ಟ ಇಲ್ಲ, ಆಮೇಲೆ ಸೈಡಲ್ಲಿ ಕೂತ್ಕೊಂಡ್ರೆ ಓ ಇದು ಸರಿಗಿಲ್ಲ ಅಂತಂತಾರೆ, ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಫಸ್ಟ್ ಸರ್ ಹೇಳಿದ್ದು ನನಗೆ, ಪರವಾಗಿಲ್ಲ ರೀ, ಇಪ್ಪತ್ತು ಟೇಕ್ ತೊಗೊಳ್ರಿ ನಿಧಾನಕ್ಕೆ, ಏನು ಹರಿ ಏನಿದೆ ಇದು, ಪುಟ್ ಪುಟ್ ಟೇಕ್ ತಾನೆ, ಎಂಜಾಯ್ ಆ್ಯಂಡ್ do ಅಂದರು. ಸೊ ಅವಾಗಿಂದ I was very cool. And and after that of course ನಮಗೆ we were waiting for those gems ನಮ್ಮ ಶೂಟಿಂಗಲ್ಲಿ. ಯಾಕೆಂದರೆ ಅವ್ರ ಸರ್ ಜೋಕ್ ಆಗಲಿ ಅಥವಾ ಯಾರಿಗಾರು ಪಾಪ ಹೊಸಬ್ರಂತೂ ಅವ್ರು ಅಲ್ಲೇ ಬಿದ್ದೇ ಬಿಡ್ತಾರೆ. ನಾನು ನೋಡಿದೆ, ಅದು ಅನುಭವಿಸಿದ್ದೀನಿ. ಅಂದರೆ ನಾನಲ್ಲ, ಮಿಕ್ಕಿದ್ದವ್ರ ಜೊತೆ ಅಡ್ವೊಕೇಟ್ಸ್ ಅವರೆಲ್ಲ ಇರಲಿ, ತುಂಬ ತಮ್ ತುಂಬ ತುಂಬ ಇನ್ಸ್ಟೆನ್ಸಸ್ ನನಗಂತೂ ಏನು ಸರ್ ಹಿಂಗೆ ಮಾತಾಡ್ಬಿಡ್ತಾರೆ ಅವ್ರು, ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಮುಖದ ಮೇಲೆ ಹಿಂಗೆ ಕೊಟ್ಬಿಡ್ತಾರೆ, ಬಟ್ then ಅವರೇ ನಕ್ಬಿಡ್ತಾರೆ, everybody knows it's a joke. So actually ಇದೆಲ್ಲ ಯಾಕೆ ನಾವು ಹೇಳ್ತೀವಿ ಅಂದರೆ, there's a lot of, I must say really, I have seen a very, a man of great humility, simplicity and a deep human being, because ಅವ್ರ ಎಷ್ಟು ಅನುಭವಗಳಿದೆ ಅವ್ರಿಗೆ, ಏರು ಪೇರು, ಅವ್ರ success, failures, his journey has been so rich that I really respect you, sir. That's what I would like to say. ಇಷ್ಟು ಟ್ಯಾಲೆಂಟ್ ಇದ್ದು, ಯುನೋ ಅವ್ರು ಏನೇನು ಮಾಡಿಲ್ಲ. ಸೊ ನನಗೆ ಅವ್ರ ಅದೆಲ್ಲ ತೋರಿಸ್ಕೊಳ್ದೆ, ಅವ್ರು ಅಕಸ್ಮಾತ್ ಒಂದು ಜೋಕ್ ಮಾಡಿದ್ರು ಅದ್ರ ಹಿಂದೆ ಎಷ್ಟು ಅನುಭವ ಇದೆ ಅಂತ ನಂಗೆ ಗೊತ್ತಾಗ್ತಾ ಇತ್ತು, the way he would share his life experiences. So it has been ನನಗೆ ಒಂದು ತಮಾಷೆ ಅದೆಲ್ಲ ಒಂದು ಕಡೆ, ಎಲ್ಲ ಸೆಟ್ಟಲ್ಲಿ ಎಲ್ಲರೂ ಫ್ಯಾಮ್ಲಿ ಥರ ಇರಬೇಕು, ಅದೆಲ್ಲ ಒಂದು ಕಡೆ. ಆದರೆ ನಿಜವಾಗ್ಲೂ privilege to work and listen to sir's experiences. ಮಧ್ಯ ಮಧ್ಯ ನಮ್ಗೆ ಹೇಳೋರು. ಆ್ಯಂಡ್ ಅವ್ರು ಕರೆದು ಕರೆದು ನಂಗೆ ಒಂದ್ಸತಿ ಡೈಲಾಗ್ ಟೆನ್ಷನ್ ಇರೋದು, ಸರ್ ಹಾಗೆ ಕೂಲಾಗಿ ಕೇಳ್ಕೊಂಡು ಮಾಡ್ಬಿಡ್ತಾರೆ. ನನ್ಗೆ ಸ್ವಲ್ಪ ಟೆನ್ಷನ್ ರಾಣಿನೇ ಸ್ವಲ್ಪ ನಾನು. ಆದರೆ ಕರೆದು ಕರೆದು ಫನಿ ಆನೆಕ್ಡೋಟ್ಸ್ ಹೇಳೋದು. ಒಂದೊಂದ್ಸತಿ ಸರ್ ನಮ್ಗೆ ಹೇಳಿ ಗೊತ್ತಾಗ್ಲಿಲ್ಲ ಸರ್, ಡೈಲಾಗ್ ಕಲ್ತ್ಕೋಬೇಕು ಅಂದ್ರೆ ಅದಕ್ಕೂ ಬೈಯೋರು, ಏನು ಮೇಡಮ್ ನೀವು ನಿಧಾನ ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡಿ ಮೇಡಮ್ ಅಂತ. ಬಟ್ ತುಂಬ ತುಂಬ ಮಜವಾಗಿತ್ತು. And coming to Gururaj sir, I would like to say, ಬಿಗಿನಿಂಗಿಂದ so planned, so confident. ಇದು ಯಾಕೆ ಹೇಳ್ತೀನಿ ಅಂದರೆ, ಡೈರೆಕ್ಟರ್ ಸರ್ಗೆ ಆ ಥರ ಒಂದು ಕ್ಲಾರಿಟಿ ಇಲ್ಲದೇ ಇದ್ದರೆ, ಅಷ್ಟು ಒಂದು ಕಾನ್ಫಿಡೆನ್ಸ್ ಇಲ್ಲದೆ ಇದ್ದರೆ ನಮಗೆ ಪರ್ಫಾರ್ಮ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಸುಮಾರು ಕ್ವೆಶ್ಚನ್ಸ್ ಸರ್ ಕೇಳಿದ್ದೀನಿ ಆ್ಯಂಡ್ ಅವ್ರು ಒಂದೊಂದು ನುವಾನ್ಸು ನಂಗೆ ಹೇಳಿ, because ಈ ಕೋರ್ಟ್ ರೂಮ್ ಡ್ರಾಮಾ ಅಂದರೆ ನಮಗೂ ಗೊತ್ತಿಲ್ಲ, ಕೋರ್ಟಿಗೆ ಹೋಗಿಲ್ಲ, ಲಾಯರ್ಸ್ ಹೆಂಗಿರ್ತಾರೆ, ಈ ಲೀಗಲ್ ಪಾಯಿಂಟ್ಸ್ ಅಷ್ಟು ಗೊತ್ತಿಲ್ಲ ನಮಗೆ. ಬಟ್ ಸರು, ನಾನು ಇನ್ನೊಂದು ಹೇಳಕ್ಕೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮೂವಿ ಶೂಟಿಂಗ್ ಮಾಡಿದಾಗ, especially I think the third the court room scenes ಎಲ್ಲ, ಅದಕ್ಕೆ ಸ್ವಲ್ಪ ಮುಂಚೆಗೆ ನಮ್ಮಮ್ಮ ಹುಷಾರಿರಲಿಲ್ಲ. ನಮ್ಮಮ್ಮಗೆ ನಮ್ಮ ಮನೆ ಬಿಟ್ಟು ಬರೋಕ್ಕೆ ಆಗ್ತಾ ಇರಲಿಲ್ಲ. ಸರು, Sampath sir, they were so sensitive because I wanted ನಂಗೆ ಆ ಲೀಗಲ್ ಕೋರ್ಟ್ ರೂಮ್ ಡ್ರಾಮಾ ಹೆಂಗೆ ಅನ್ಫೋಲ್ಡ್ ಆಗುತ್ತೆ ಅಂತ ಎರಡು ಸತಿ ನಾ ಕೇಳಬೇಕಾಗಿತ್ತು ಆ ಕರೆಕ್ಟ್ ಫ್ಲೋ ತಿಳ್ಕೊಳ್ಳೋಕ್ಕೆ. ಸರ್ ಮನೆಗೆ ಬಂದು ನನ್ನ ಜೊತೆ ಮೂರ್ನಾಲ್ಕು ಗಂಟೆ ಕೂತು ಒಂದೊಂದು ಹೇಳಿ, ಅವಾಗಲೇ ನಂಗೆ ಐಡಿಯಾ ಬಂದಿದ್ದು ಕರೆಕ್ಟಾಗಿ ಹೇಗೆ ಕತೆ ಮುಂದುವರಿಯುತ್ತೆ ಅಂತ. Because ಈ ಸ್ಕ್ರೀನ್ ಪ್ಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಒಂದೊಂದು ಸೀನ್ ಆದಮೇಲೆ ಒಂದೊಂದು ಚೇಂಜ್ ಇರುತ್ತೆ. So I really thanks sir. So ಒಂದು as a director, as a human being, so sensitive, ನಂಗೆ ತುಂಬಾ ಬೆಂಬಲ ಆ ಕಷ್ಟವಾದ ಟೈಮಲ್ಲಿ ಈ ತುಂಬಾ ಬೆಂಬಲ ಕೊಟ್ಟಿದ್ದಾರೆ. The whole production house, the crew and my wonderful co artist also. ಎಲ್ಲರೂ ಪದೇ ಪದೇ ಎಲ್ಲರ ಹೆಸರು ಹೇಳೋಕ್ಕೆ ಕಷ್ಟ ಆಗುತ್ತೆ, but okay, anyway, all of them ಹೇಳಲೇಬೇಕಾಗುತ್ತೆ ಇವಾಗ, from Ravishankar to Diganth, Dhanya and Meghna. We didn't share any screen space ಆಯ್ತಾ, ನೈದರ್ ವಿತ್ ಧನ್ಯ. ಇಲ್ಲಿಲ್ಲೇ ಮೀಟ್ ಮಾಡ್ತಾ, ಇಲ್ಲೇ ನಾವು ಮೀಟ್ ಮಾಡ್ತಾ ಇರೋದು ಯಾವಾಗಲೂ actually. But it's been a wonderful journey. ಈ ಥರ ಪಾತ್ರ ನನಗೂ ನನ್ನ ಈ ಎಷ್ಟು ನನ್ನ ಸುಮಾರು ತುಂಬ ಸಿನಿಮಾ ಏನು ಮಾಡಿಲ್ಲ ನಾನು, ಸುಮಾರು ಮಾಡಿದ್ದೀನಿ. ಈ ಥರ ಪಾತ್ರ ಕೊಡೋದು ಅಪರೂಪನೇ, to be an equal opponent to the hero, professionally qual qualified. ಇನ್ನೊಂದು ಸರು ನಾನು ಡಾನ್ಸರ್ ಆಗಿರೋದ್ರಿಂದ ಅದನ್ನು ಚೂರು ತೊಗೊಂಡು ಬಂದಿದ್ದಾರೆ ಈ ಕ್ಯಾರೆಕ್ಟರಲ್ಲಿ. ಸೊ ಆನ್ the whole I am very happy and proud to be part of Judgment. So ಅವ್ರು ಹೇಳ್ದಾಗೆ ಈ ಜಡ್ಜ್ಮೆಂಟ್ ಟ್ವೆಂಟಿ ಫೋರ್ತ್ ಆಗುತ್ತೆ. I hope we come out as true winners. Thank you very much for all the support. Thank you.
For sure. Thank you, thank you so much, ma'am. Ravi sir.